ಓಟು ಬೇಕು, ಓಟಿನ ಆಸೆಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ, ಮತ್ತೊಬ್ಬರ ಬೂಟನ್ ಕೂಡ ನೆಕ್ತೀನಿ ಅಂತಕ್ಕಂಥ ಸ್ಥಿತಿಗೆ ಇವತ್ತು ಬಂದ್ಬಿಟ್ಟಿದೆ. ಮೊನ್ನೆ ತಾನೇ ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡಿದ್ರಲ್ಲ, ಏನ್ರಿ ಹೇಳ್ಬೇಕು ಇವನಿಗೆ? ಕರ್ನಾಟಕದಲ್ಲಿ ರಾಣಿ ಚೆನ್ನಮ್ಮನ ಉತ್ಸವಕ್ಕೆ ಬರಬೇಕು ಅಂತ ಅವನಿಗೆ ಅನ್ಸೋದಿಲ್ಲ. ಕರ್ನಾಟಕದ ಏಕೀಕರಣಕ್ಕೋಸ್ಕರ ಹೋರಾಟ ಮಾಡಿರುವಂತಹ ಅನೇಕ ಮಹಾನುಭಾವರ ನೆನಪು ಆತನಿಗೆ ಆಗುದಿಲ್ಲ. ಕರ್ನಾಟಕದ ಏಕೀಕರಣದ ಮಹಾಶಿಲ್ಪಿ ಆಲೂರು ವೆಂಕಟರಾಯರಂತವ್ರು ಮರ್ತೆ ಹೋಗ್ತಾರೆ. ರನ್ನ, ಜನ್ನ, ಪಂಪ, ವರಕವಿ ಬೇಂದ್ರೆ, ಕುವೆಂಪು ಇವ್ರು ಯಾರು ಕೂಡ ನೆನಪಿಗೆ ಬರೋದಿಲ್ಲ. ಅವನಿಗೆ ಬರೋದು ಯಾರು? ಇವತ್ತು ಸ್ವಾಮಿ ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರಿ ಕಾರ್ಯಾಲಯಗಳಲ್ಲಿ ಟಿಪ್ಪು ಜಯಂತಿಯನ್ನ ನಮ್ಮ ಜನಪ್ರತಿನಿಧಿಗಳ ಹತ್ರ ಮಾಡಿಸ್ತಾರೆ. ಮುಂದಿನ ದಿವಸ ಇದೇ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಗೆದ್ದು ಬಂದ್ರೆ ಕಸಬ್ಬನ ಜಯಂತಿಯನ್ನು ಮಾಡಿಸ್ತಾರೆ, ಒಸಾಮಾ ಬಿನ್ ಲಾಡೆನ್ ಜಯಂತಿಯನ್ನು ಮಾಡಿಸ್ತಾರೆ, ಅವನಪ್ಪ ಹೈದರಾಲಿ ಜಯಂತಿಯನ್ನು ಮಾಡಿಸ್ತಾರೆ. ಅಷ್ಟೇ ಅಲ್ಲ, ಇಡೀ ಜಗತ್ತಿನ ಎಲ್ಲಾ ಭಯೋತ್ಪಾದಕರು ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಮೇಣದ ಬತ್ತಿ ಹಚ್ಚಿಡ್ರಿ ಅಂತ ನೀವು. ಇಂಥ ನಾಲಾಯಕ ಸರ್ಕಾರ ನಮಗೆ ಬೇಕಾ ಯೋಚನೆ ಮಾಡಿ. ಇಂತಹ ದೇಶದ್ರೋಹಿ ಸರ್ಕಾರ ನಮ್ಗೆ ಬೇಕಾ ಯೋಚನೆ ಮಾಡ್ರಿ. ಇಂತಹ ಧರ್ಮದ್ರೋಹಿ ಸರ್ಕಾರ ನಮ್ಗೆ ಬೇಕಾ ಅಂತ ಯೋಚನೆ ಮಾಡ್ರಿ. ಕಾಂಗ್ರೆಸ್ ಯಾವತ್ತೂ ಕೂಡ ಈ ಶಬ್ದಗಳ ಅರ್ಥನೇ ಗೊತ್ತಾಗುದಿಲ್ಲ. ಯಾರು ಪಾಕಿಸ್ತಾನ ಬಲಿ ಕೊಟ್ರು, ಯಾರು ಬಾಂಗ್ಲಾದೇಶ ಬಲಿ ಕೊಟ್ರು, ಅವರಿಗೆ ಈ ದೇಶವನ್ನು ಮತ್ತೊಂದ್ಸರಿ ತುಂಡು ಮಾಡಿ ಹಂಚ್ಕೊಳ್ಳೋದ್ರಲ್ಲಿ ಯಾವ ಮುಲಾಜು ಇಲ್ಲ. ಅವ್ರಿಗೆ ಪಾಪ ಪುಣ್ಯ ಇಲ್ಲ. 1947ನೇ ಇಸ್ವಿಯಲ್ಲಿ 1 ಕೋಟಿಗೂ ಜನರ ಹತ್ಯಾಕಾಂಡ ನಡೆದಾಗ ನೆಹರು ಹೇಳ್ತಾನೆ, ರಾಜಕೀಯದಲ್ಲಿ ಇದೆಲ್ಲ ಮಾಮೂಲು ಕಣ್ರಿ.
ನೀನು ಯಾವನು ಜಾತಿ ಧರ್ಮದ ಹೆಸರಲ್ಲಿ ಹೊಡೆದಾಡೋಕ್ಕೆ? ಅಲ್ಲಿ ಯಾರೋ ನೀನು ಭಾಷಣ ಕೇಳೋರು ಯಾವನು ಡಾಕ್ಟ್ರ್ ಅಲ್ಲ, ಇಂಜಿನಿಯರ್ ಅಲ್ಲ, CA ಅಲ್ಲ, ಎಜುಕೇಟೆಡ್ ಇಲ್ಲ, IT ಅಲ್ಲ, ಡಾಕ್ಟರ್ಸ್ ಅಲ್ಲ. ಯಾರೋ ಗ್ರೀಸ್ ಹೊಡಿಯೋರು, ಸೊಪ್ಪು ಮಾರೋರು, ಶೂದ್ರ ಹುಡುಗರು ಕರ್ಕೊಂಬಂದು, ಆನಂದ್ ಮಗನೂ ಹಂಗೆ ಮುತಾಲಿಕ್ಕು, ನೀನು ಕರ್ಕೊಂಬಂದು ಚಪ್ಪಾಳೆ ಹೊಡೆದು ಅದನ್ನು ವಿಡಿಯೋ ಮಾಡಿ ನಮಗೆಲ್ಲ ಬಿಟ್ಟು, ಲೇ ಬ್ರಾಹ್ಮಣ, ಈಗಲೂ ಸಮಾಜ ಹೊಡಿಬೇಕೇನೋ? ನಿಮ್ಮ ಮಕ್ಕಳೆಲ್ಲ ಹೋಗ್ತಾರೆ, ಯಾವ ಶಾಲೆಗೆ ಹೋಗ್ತಾರೆ, ಯಾವ ಇಂಟರ್ನ್ಯಾಷನಲ್ ಸ್ಕೂಲು, ಯಾವ ದೇಶದಲ್ಲಿದ್ದಾರೆ, ಸೇಫಾಗಿದ್ದಾರಲ್ಲ? ಶೂದ್ರ ಹುಡುಗರು ಕರ್ಕೊಂಬಂದು ಅವ್ರಿಗೆ ಹುಳ ಬಿಟ್ಟು ಅವ್ರಿಗೆ ಮಚ್ಚು ಕತ್ತಿ ಕೊಟ್ಟು ಸಮಾಜನ ಒಡೆದಾಕಿ ಯಾರನ್ನ ಕೊಲೆ ಮಾಡಿದೆ ಅದಕ್ಕೊಂದು ಹಿಂದೂ ಅವ್ರು ನೋಡ್ದಾಗ್ದ ಹಿಂದೂ ಮುಸಲ್ಮಾನ್ ಗಲಾಟೆ ಮಾಡಿಸಿ ಅಲ್ಲೊಂದಷ್ಟು ಮೈಲೇಜ್ ತಗೊಂಡು ನಿನ್ನಂಥವ್ರು MP ಹಾಕೊಂಡು ಎಷ್ಟು ಜನ ಶೂದ್ರನ್ನ MP ಮಾಡಿದ್ಯಾ? ಗ್ರಾಮ ಪಂಚಾಯತಿ ಮೆಂಬರ್ಗಳು ಮಾಡಿದ್ಯಾ? ತಾಲೂಕು ಮೆಂಬರ್ಗಳು ಮಾಡಿದ್ಯಾ? ಏಯ್ ಬ್ರಾಹ್ಮಣ, ನೀನು ಯಾವನಲ್ಲಿ ಸರ್ಕಾರದ ಬಗ್ಗೆ ಮಾತಾಡೋಕ್ಕೆ?
ಯಡಿಯೂರಪ್ಪ ಕೈ ಬಿಟ್ಟ ಮೈನರ್ ಹೆಣ್ಮಗಳನ್ನ, ಯಾಕೋ ಕೇಳಿಲ್ಲ ನೀನು ಲೇ ಅನಂತಕುಮಾರ್ ಹೆಗಡೆ? ಕಿಸ್ ರೇಣುಕಾಚಾರ್ಯ ಯಾವ ಪಾರ್ಟಿ ಅವನು? ಇವನು ನರ್ಸನ್ ಬಿಟ್ಟಿಲ್ಲ ಅವನು. ರಮೇಶ್ ಜಾರಕಿಹೊಳಿ ನಿಮ್ಮ ಪಾರ್ಟಿ ಅವನಲ್ವಾ? ಹೆಣ್ಮಕ್ಳು ಸಹಾಯ ಕೇಳಕ್ಕೆ ಬಂದರೆ ಅಲ್ಲೇ ಮಂಚದಲ್ಲೇ ಮಜಾ ಮಾಡ್ಬಿಟ್ಟ. ನಾನು ಕಿತ್ತು ಬಿಸಾಕ್ಸಿದ್ದವನ್ನ. ಇವನು ಪ್ರಜ್ವಲ್ಲು ನೂರಾರು ಹೆಣ್ಮಕ್ಳನ್ನ ಮಜಾ ಮಾಡಿ ಏನೋ ಬಾಯಿ ಬಿದ್ದೋಗಿದ್ಯಾ ನೀನು ಕೇಳಕ್ಕೆ? ಬಾಯಿ ಬಿದ್ದೋಗಿದ್ಯಾ ಕೇಳಕ್ಕೆ ನಿನಗೆ? ಮಾತೆತ್ತರೆ ಮುಸಲ್ಮಾನ, ಪಾಕಿಸ್ತಾನ, ಮುಲ್ಲಾ, ಕ್ಯಾಪು, ಟಿಪ್ಪು ಸುಲ್ತಾನ, ಇದು ಬಿಟ್ಟರೆ ಬೇರೆ ಏನಿಲ್ವ ನಿನಗೆ? ಬೇರೆ ಏನಿಲ್ವೇನಾ? ಏನು ನೀನು ಬ್ರಾಹ್ಮಣ ಆಗ್ಬಿಟ್ರೆ ನೀನೇನು ಹೀರೋ ನೀನಲ್ಲಿ? ನೆಟ್ಟಗೆ ಮಾತಾಡಲಿ. ಬೆಡ್ ರಿಡನ್ ಆಗ್ಬಿಟ್ಟಿದೆ, ಮತ್ತೆ ಮೈಕೈ ತುಂಬ್ಕೊಂಡು ಬಂದಿದ್ಯಾ? ಮೇಲೊಬ್ಬ ಇದ್ದಾನೆ ಆಡಿಟ್ರು. ನಮಗೆ ಭಯ ಬಿದ್ದಿಲ್ಲ, ಸರ್ಕಾರಕ್ಕೆ ಭಯ ಬಿದ್ದಿಲ್ಲ, ವ್ಯವಸ್ಥೆಗೆ ಭಯ ಬೀಳಲ್ಲ. ನೀವು ದಶಕಗಳ ಕಾಲ ಅತ್ಯಾಚಾರ ಮಾಡ್ಕೊಂಡ್ ಬಂದಿದ್ದೀರಾ. ಸತಿ ಸಿಸ್ಟಮ್ ಹೆಸರಲ್ಲಿ, ಸ್ತನಗಳ ಹೆಸರಲ್ಲಿ, ಸ್ತನಗಳಿಗೆ ತೆರಿಗೆ ಹಾಕೋ ಹೆಸರಲ್ಲಿ, ಅಸ್ಪೃಶ್ಯತೆ ಹೆಸರಲ್ಲಿ ನೀರನ್ನು ಮುಟ್ಟಿಸ್ತಿರ್ಲಿಲ್ಲ, ಊರೊಳಗಡೆ ಬಿಟ್ಕೊತಾ ಇರಲಿಲ್ಲ, ಶೂದ್ರನ್ನ ಎಜುಕೇಶನ್ ಕೊಡ್ತಿರ್ಲಿಲ್ಲ, ಗುರುಕುಲಕ್ಕೆ ಎಂಟ್ರಿ ಇರಲಿಲ್ಲ. ಇಷ್ಟೆಲ್ಲ ನಮ್ಮ ಪೂರ್ವಜರು ಮಾಡ್ಕೊಂಬಂದು ದೇಶಕ್ಕೆ ಸ್ವತಂತ್ರ ಕೊಡೋಕ್ಕೆ ಹೋರಾಟ ಮಾಡ್ರು ಅಂದರೆ ಇಲ್ಲ ನಾವು ಬ್ರಿಟಿಷ್ ಅಣ್ತಮ್ಮಂದ್ರು ಅಂತ ಹೇಳ್ಕೊಂಡು ನೀವು ಆಮೇಲೆ ಸ್ವತಂತ್ರ ಕೊಡಿಸ್ದವನಿಗೆ ಗುಂಡಾಕ್ದವ್ರು ನೀವು ಅಲ್ವೇನೋ? ಯಾರೋ ಗುಂಡಾಕಿದ್ದು ಗಾಂಧಿಗೆ? ಅಸ್ಪೃಶ್ಯತೆಯನ್ನು 19ನೇ ಶತಮಾನದವರೆಗೂ ಜೀವಂತ ಇಟ್ಟಿದ್ದು ಯಾರೋ ನಿಮ್ಮ ಪೂರ್ವಜರು, ನೀವೇ ತಾನೇ ಇಟ್ಟಿದ್ದು. ಯಾವ ನೈತಿಕತೆ ಇದೆಯೋ ನಿನಗೆ? ಸ್ತನಕ್ಕೆ ಯಾವನ ಟ್ಯಾಕ್ಸ್ ಆಗ್ತಿದೆ? ಹೆಣ್ಮಕ್ಳ ಸ್ತನ ನೋಡ್ಬೇಕಾ ನೀವು? ನಿಮ್ಮ ಪೂರ್ವಜರು ಮಜಾ ಮಾಡ್ಬೇಕಾ? ಅಸ್ಪೃಶ್ಯತೆನ ಯಾರು ಇಟ್ಟಿದ್ದು? ಗಾಂಧಿನ ಯಾರು ಕೊಂದೋರು? ಯಾರು? ಯಾರೋ ಗಾಂಧಿನ ಕೊಂದೋರು? ಗಾಂಧಿನ ಕೊಂದೋರು ಯಾರು? ದೇಶಕ್ಕೆ ಸ್ವತಂತ್ರ ಕೊಡ್ದವ್ನು ಕೊಂದೋರು ಯಾರು? ಬ್ರಿಟಿಷ್ ಜೊತೆ ಕೈ ಮಿಲಾಯಿಸಿದವ್ರು ಯಾರು? ನಾವೆಲ್ಲ ಕಣಲೇ ಮೀರ್ ಸಾದಿಕ್ಕು ಲೇ. ಈ ನೆಲನ ಪ್ರೀತಿ ಮಾಡೋರು ನಾವು. ನಿಮ್ಮನೆ MLC ಮಾಡಿ ಅಸೆಂಬ್ಲಿ ಕಳಿಸಿದ್ರೆ ಏನೋ ಜನಗಳ ಸಮಸ್ಯೆ ಪ್ರಶ್ನೆ ಮಾಡೋ ಅಂತಂದರೆ, ನನ್ನ ಮಗ OT Ravi ಮಿನಿಸ್ಟ್ರನ್ನ ಸೂಳೆ ಅಂತಾನೆ. ಯಾಕೋ ಕೇಳಿಲ್ಲ ನೀನು ಅನಂತಕುಮಾರ್ ಹೆಗಡೆ? ಯಾಕೋ ಕೇಳಿಲ್ಲ? ಯಡಿಯೂರಪ್ಪ ಮೈನರ್ ಹೆಣ್ಮಗಳಿಗೆ ಕೈ ಏನೋ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ತಾನೆ, ಯಾಕೆ ಕೇಳಿಲ್ಲ? ನಿಮ್ಮದೇ ಸಿಸ್ಟರ್ ಕನ್ಸರ್ನ್ಡು ಪ್ರಜ್ವಲ್ ರೇವಣ್ಣ ಸಿಕ್ ಸಿಕ್ಕ ಹೆಣ್ಮಕ್ಳಿಗೆಲ್ಲ ಮಜ್ಜಾ ಮಾಡಿ ಬೀದಿ ತೊಗೊಂಬತ್ತಾನೆ, ವಿಡಿಯೋ ಮಾಡಿ ಜೈಲಲ್ಲಿದ್ದಾನೆ, ಬೇಲ್ ಸಿಕ್ಕಿಲ್ಲ, ಯಾಕೋ ಕೇಳಿಲ್ಲ ನೀನು? ರಮೇಶ್ ಜಾರಕಿಹೊಳಿ ಯಾಕೋ ಕೇಳಿಲ್ಲ?
ಕಿಸ್ ರೇಣುಕಾಚಾರ್ಯನ ಯಾಕೋ ಕೇಳಿಲ್ಲ? ಯಡಿಯೂರಪ್ಪನ ಯಾಕೋ ಕೇಳಿಲ್ಲ ನೀನು? ಸ್ತನದ ಮೇಲೆ ಟ್ಯಾಕ್ಸ್ ಹಾಕ್ತೀರಾ ನಿಮ್ಮ ಪೂರ್ವಜರು? ನಾಚಿಕೆ ಆಗಲ್ಲ ನಿಮಗೆ? ಯಾವ ನೈತಿಕತೆ ಇದೆಯೋ ನಿನಗೆ ಮೈಕ್ ಇಟ್ಕೊಂಡು ಮಾತಾಡೋಕ್ಕೆ ನಿನಗೆ? ಎಷ್ಟು ಅತ್ಯಾಚಾರ ಮಾಡಿದ್ದೀರಾ ನಮ್ಮ ಪೂರ್ವಜರ ಮೇಲೆ? ಯಾವ ನೈತಿಕತೆ ಇದೆಯೋ ನಿನಗೆ? ಏಯ್ ಬ್ರಾಹ್ಮಣ, ಲಿಮಿಟಲ್ಲಿರಲ್ಲ. ಏಯ್, ನೀನು ಕಿತ್ತೋಗಿರೋ ಪುರಾಣ ಕೇಳಿ ಕಿವಿ ಮೇಲೆ ಹೂವು ಇಟ್ಕೊಂಡು ಚಾಕು ಬುರಿ ತಗೊಂಡು ನಮ್ಮ ಶೂದ್ರನ್ನ ಶೂದ್ರ ಕೈಲಿ ಕೊಲ್ಸೋದು. ಅವ್ನು ನೋಡು, ಪರಶುರಾಮ್ ವಾಗ್ಮೋರೆ ಗೌರಿನ ಕೊಂದ. ಮಜಾ ಅಲ್ವಾ ನೀವು? ಚಪ್ಪಾಳೆ ಹೊಡೆದ್ರಲ್ಲ, ಏಯ್ ಬಿಡೋ ನಾವು ನಮ್ಮನ್ ಹೆಣ ಬಿತ್ತು ನೆನ್ನೆ ಅಂದಲ್ಲ ಅವನು, ಅವನ ಅಮ್ಮನ ಅಂತಂದ ಅವನು. ಯಾರು? ಅಶೋಕ್. ಅವನ ಬಾಡಿನ ಕಾವಲು ಕಾಯೋದು, ಅವನ ಮನೇನ ಕಾವಲು ಕಾಯೋದು ಪೊಲೀಸರು. ಅವ್ರನ್ನೇ ನೆನ್ನೆ ಪ್ರೊಟೆಸ್ಟಲ್ಲಿ ಅವನ ಅಮ್ಮನ ಅಂದಿದ್ದಾನೆ. ಹೆಣ್ಣಿಗೆ ಗೌರವ ಇದೆಯೋ ನಿಮ್ಮ ಹತ್ರ? ಕಿಂಚಿತ್ತು ಗೌರವ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ವಿಚಾರದಲ್ಲಿ, ರಮೇಶ್ ಜಾರಕಿಹೊಳಿ ವಿಚಾರದಲ್ಲಿ, ಯಡಿಯೂರಪ್ಪನ ವಿಚಾರದಲ್ಲಿ, ಕಿಸ್ ರೇಣುಕಾಚಾರ್ಯ ವಿಚಾರದಲ್ಲಿ, ನೆನ್ನೆ ಅಶೋಕನ ವಿಚಾರದಲ್ಲಿ, ನಿನ್ನೆ ವಿಚಾರದಲ್ಲಿ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಲ್ಲ ನೀವು. ನಿಮ್ಗೆ ಹೆಣ್ಮಕ್ಳು ಅಂತಂದರೆ ಆಟಿಕೆ ವಸ್ತು, ಅವರು ಎರಕೆ ಇರೋ ಒಂದು ಮಿಷಿನ್ ಅಷ್ಟೇ, ಜನ್ಮ ಕೊಡೋಕೆ ಒಂದು ಮಿಷಿನ್ ಅಷ್ಟೇ ಅವರು. ಬಟ್ ಅವ್ರಿಗೆ ಮರ್ಯಾದೆ ಕೊಡಲ್ಲ ನೀವು. ಕೊಟ್ಟಿದ್ರು ಸತಿ ಸಿಸ್ಟಮನ್ನು ನಿಮ್ಮ ಪೂರ್ವಜರು ಜೀವಂತವಾಗಿ ಇಡ್ತಾ ಇದ್ರಾ? ನಿಮ್ಮ ಪೂರ್ವಜರು ಸ್ತನಕ್ಕೆ ಟ್ಯಾಕ್ಸ್ ಹಾಕ್ತಾ ಇದ್ರಾ? ತೆರಿಗೆ ಹಾಕಿ ಇಲ್ಲ ಆ ಮೊಲೆಗಳನ್ನ ನೋಡಿ ಆನಂದ ಪಡ್ತಾ ಇದ್ರಾ? ಕಾಮುಕರಲ್ವೇನೋ ನೀವು? ಹಾಂ, ಮಾಡೋಕ್ಕಾಗ್ದಿರೋ ಕಾಮುಕರು ನೀವು, ಮಜಾ ಮಾಡೋ ಕಾಮುಕರು. ನಿನ್ಗೆ ಯಾವುದ ನೈತಿಕತೆ ಇದೆ? ಅಸ್ಪೃಶ್ಯತೆನ ಯಾರೋ ಜೀವಂತವಾಗಿಟ್ಟವ್ರು 19ನೇ ಶತಮಾನದವರೆಗೂ. ಗುರುಕುಲದಲ್ಲಿ ಎಂಟ್ರಿ ಕೊಡ್ದಿರೋರ ನಮ್ಮನ್ನೆಲ್ಲ ಆಚೆ ಹಾಕಿ ಊರಿಂದ ಹೊರಗಡೆ ಇಟ್ಟು ಏನೋ ಮುಖಕ್ಕೆ ಮೊಡಕೆ ಕಟ್ಟಿ ಹಿಂದ್ಗಡೆ ಪೊರಕೆ ಕಟ್ಟಿದವ್ರು ಯಾರೋ? ಇವತ್ತು ಕೂಡ ದೇವಸ್ಥಾನಗಳಲ್ಲಿ ಎಂಟ್ರಿ ಇಲ್ಲ ಯಾಕ್ರೋ? ದೇವರಂದ್ರೆ ನಿಮ್ಮೊಬ್ಬರಿಗಿನ ಶ್ರೇಷ್ಠ ಆ ಶಿಲೆ. ಆ ಗುಡಿ ಕಟ್ಟೋರು ನಾವು ಶೂದ್ರು. ಏನೋ ಎಣ್ಣೆ ತಂದ್ಕೊಂಡವ್ನು ಗಾಣಿಗ ಶೂದ್ರ, ಹೂವು ತಂದು ಕೊಡೋರು ಶೂದ್ರು, ಆ ಶಿಲೆ ಕೆತ್ತೋರು ಶೂದ್ರು, ಆ ಕಸ ಗುಡ್ಸೋರು ಶೂದ್ರು, ಅಲ್ಲಿಗೆ ಬೇಕಾದ ಎಲ್ಲ ವಸ್ತುಗಳು ತಂದ್ಕೊಡೋರು ಶೂದ್ರು. ಆದರೆ ಶೂದ್ರು ಮಾತ್ರ ಹೊರಗಡೆ ಬರಂಗಿಲ್ಲ. ಯಾಕೆ? ಯಾವ ಯಾವ ನೈತಿಕತೆ ಇಟ್ಕೊಂಡು ಹೇಳ್ತಾ ಇದೆಯಲ್ಲ ಏಯ್ ಅನಂತ್ ಕುಮಾರ್, ಏನು ನೈತಿಕತೆ ಇದೆ ನಿನಗೆ? ಎಲ್ಲೋ ಮಲಗಿದ್ದೆ ಎಷ್ಟು ದಿನ ನೀನು? ಎಚ್ಚರ ಆಗ್ಬಿಡ್ತಾ ಇವಾಗ ನಿನಗೆ. ವಿಷದ ಹಾವಲ್ವೇನೋ ನೀನು? ಎಲ್ಲೋಗ್ತಾರೆ ನಿನ್ನ ಮಕ್ಕಳು? ಎಲ್ಲೋ ಓದ್ತಾರೆ ನಿನ್ನ ಮಕ್ಕಳು? ನಿನ್ನ ಮಕ್ಕಳನ್ನ ಸೇಫಾಗಿಡು. ಶೂದ್ರ ಮಕ್ಕಳ ಕೈಗೆ ಮೈಕಲ್ಲಿ ಪುಂಗ್ಬಿಟ್ಟು ಅವ್ರ ಕೈಗೆ ಚಾಕು ಚೂರಿ ಕೊಟ್ಟು ಇನ್ನೊಬ್ಬ ಶೂದ್ರನ್ನ ಕೊಲ್ಸ್ಬಿಟ್ಟು ಮತ್ತೆ ಮೈಕ್ ಹಿಡ್ಕೊ ನಮ್ಮ ನಮ್ಮ ಹಿಂದೂಗಳನ್ನ ಕೊಂದುಬಿಟ್ರು ಅಂತ ನನ್ನ ಮಲಿ ಡಿವೈಡ್ ಮಾಡೋರು ನೀವೇ ಅಲ್ವೇನೋ ವರ್ಣ ವ್ಯವಸ್ಥೆನಲ್ಲಿ? ಎಷ್ಟು ಜನ ಶೂದ್ರನ್ನ ಒಡೆ ಬಿಟ್ಟಿದ್ದೀರೋ ನೀವು? ಇವತ್ತು ಶೂದ್ರನ್ನ ಕಂಡ್ರೆ ಆಗಲ್ಲ ನಿಮಗೆ. ಅಪ್ಪಿ ತಪ್ಪಿ ನಮಗೇನೋ ಇವರು ಬ್ರಿಟಿಷರು ಬಂದು ಎಜುಕೇಷನ್ ಸಿಸ್ಟಮ್ ಸಿಕ್ತು ನಮಗೆ. ನಮ್ಗೆ ಇವತ್ತು ಕೂಡ ಎಜುಕೇಷನ್ ಸಿಕ್ಕಿಲ್ಲ ಅಂದಿದ್ರೆ ಇದೇ ಪುಂಗನ ಪುಂಗಿ ಪುಂಗಿ ಶೂದ್ರ ಕೈಲಿ ಶೂದ್ರನ ಕೊಲ್ಸಿ, ಶೂದ್ರ ಕೈಲಿ ಶೂದ್ರನ ಒಡೆಸಿ, ಶೂದ್ರನ ಎತ್ಕಡ್ಸಿ, ಶೂದ್ರ ವಿರುದ್ಧ ಸಮಾಜವನ್ನು ನಾಶ ಮಾಡಿಬಿಡ್ತಾ ಇದ್ರಲ್ಲೋ. ಏಯ್ ಬ್ರಾಹ್ಮಣ, ಎಚ್ಚರವಾಗಿರೋ, ಹುಷಾರ್. ಕೆಂಪೇಗೌಡ.